ಅಯೋಧ್ಯೆಯಲ್ಲಿ ರಾಮ ಪಟ್ಟಾಭಿಷೇಕ.
ಆನ್ ಮಾಡ್ತಿದೀಯಮ್ಮ ನೀನು? ಆನ್ ಆಗ್ತಿದೀಯಾ?
ಗುಡ್ ಮಾರ್ನಿಂಗ್ ಆಲ್, ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇದು ಮಂಡೇ ಮಾರ್ನಿಂಗ್ ವ್ಲಾಗ್ಸ್ ಇದೆ. ಇವತ್ತು ಬೇಗ ಎದ್ದು ರಂಗೋಲಿ ಎಲ್ಲ ಹಾಕಿ ಮನೆ ಕ್ಲೀನ್ ಮಾಡಿ ಟಿಫನ್ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಮ್ಯಾಗಿ ಮಸಾಲ ಯೂಸ್ ಮಾಡಿಕೊಂಡು ಪಲಾವ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಮೊದಲು ಕುಕ್ಕರ್ಗೆ ಒಂಚೂರು ಎಣ್ಣೆ ಹಾಕಿ, ಸ್ವಲ್ಪ ತುಪ್ಪ ಹಾಕಿ, ಅದಕ್ಕೆ ಚಕ್ಕೆ, ಲವಂಗ, ಮೆಣಸು, ಗೋಡಂಬಿ, palav ಎಲೆ, ಏಲಕ್ಕಿ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ಫ್ರೈ ಆದಮೇಲೆ ಈರುಳ್ಳಿ, ಟೊಮೊಟೊ, ಸ್ವಲ್ಪ ತರಕಾರಿನ ಹಾಕಿ ಫ್ರೈ ಮಾಡಬೇಕು. ಆಮೇಲೆ ಸ್ವಲ್ಪ ಕೊತ್ತಂಬರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ನಂತರ ಅಚ್ಕಾರದ ಪುಡಿ, ಮ್ಯಾಗಿ ಮಸಾಲ, ಸ್ವಲ್ಪ ಅರಿಶಿನ ಹಾಕಿ ಫ್ರೈ ಮಾಡಬೇಕು. ನಂತರ ನೀರು ಹಾಕಿ ಕುದಿಯೋಕ್ಕೆ ಬಿಡಬೇಕು. ಈ ಕಡೆ ಮೊಸರು ಬಜ್ಜಿ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಟೊಮೊಟೊ, ಕೊತ್ತಂಬರಿ, ಈರುಳ್ಳಿ, ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ಬಜ್ಜಿಗೆ ಸ್ವಲ್ಪ ಜನ ಸೌತೆಕಾಯಿನೂ ಮಿಕ್ಸ್ ಮಾಡ್ತಾರೆ, ಆಮೇಲೆ ಕ್ಯಾರೆಟ್ ತುರಿದು ಹಾಕ್ತಾರೆ, ಬಟ್ ಚೆನ್ನಾಗಿರುತ್ತೆ. ಬಟ್ ನಾನು ಸೌತೆಕಾಯಿ ಹಾಕ್ತಾಯಿಲ್ಲ. ಈ ಕಡೆ ನೀರು ಕುದ್ದಿದೆ, ಅದಕ್ಕೆ ಅಕ್ಕಿ ಸೇರಿಸ್ತಾ ಇದ್ದೀನಿ. ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಒಂದು ವಿಷಲ್ ಕೂಗ್ಸಿದ್ದೀನಿ. ಪಲಾವ್ ರೆಡಿ ಆಯಿತು. ಬಟ್ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ನನಗಂತೂ ತುಂಬಾ ಇಷ್ಟ. ಅದು ಮೊಸರು ಬಜ್ಜಿ ಮ್ಯಾಗಿ ಮಸಾಲ ಹಾಕಿ ಪಲಾವ್ ಮಾಡಿದ್ರೆ ಟೇಸ್ಟೇ ಡಿಫ್ರೆಂಟಾಗಿ ಬರುತ್ತೆ. ದೇವ್ರ ಮನೆ ಮುಂದೆ ರಂಗೋಲಿ ಹಾಕೋಣ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ಬಟ್ ರಂಗೋಲಿ ಹಾಕಿದ್ರೇ ಒಂಥರ ಲುಕ್ಕೇ ಚೇಂಜ್ ಆಗುತ್ತೆ. ನನಗಂತೂ ರಂಗೋಲಿ ಹಾಕಬೇಕು ಅಂದರೆ ತುಂಬಾ ಇಷ್ಟ. ಇದು ಪಾಪು ನೋಡಿದ್ರೆ ಅಳಸಾಕ್ಬಿಡ್ತಾನೆ ಅಂತ ನಂಗೆ ಗೊತ್ತು, ಬಟ್ ಆದರೂ ಒಂದು ಸ್ವಲ್ಪ ಹೊತ್ತಾದರೂ ಇರಲಿ ಅಂತೇಳಿ ರಂಗೋಲಿ ಹಾಕ್ತಾಯಿದ್ದೀನಿ.
ಸ್ವಾಮಿ ಪೂಜೆ ಮಾಡ್ತೀಯಲ್ಲೇನಪ್ಪ? ಹಾಂ,
ನಾನು ರಂಗೋಲಿ ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು ಅವನು ಈಚೆ ಬಂದು ರಂಗೋಲಿ ಹಾಕ್ತಾಯಿದ್ದಾನೆ.
ಆನ್ ಮಾಡ್ತಿದೀಯಮ್ಮ ನೀನು?
ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಆಯಿತು. ಇವಾಗ ಪಾಪು ನಾನು ಮಾಡ್ತೀನಿ ಅಂತೇಳಿ ಪೂಜೆ ಮಾಡೋಕ್ಕೆ ಬಂದಿದ್ದಾನೆ. ಮಗು ಇವಾಗ ಪೂಜೆ ಮಾಡ್ತಾ ಇದ್ದಾನೆ. ಬಟ್ ಇವಾಗ ಅದು ಗಂಧದ ಕಡ್ಡಿ ಮತ್ತೆ ಇಸ್ಕೋಬೇಕು ಅಂದರೆ ತುಂಬ ಕಷ್ಟಪಡಬೇಕು. ಕೊಡಲ್ಲ. 1 ಅವರ್ ಆಗಲಿ 2 ಅವರ್ ಆಗಲಿ ಸುಮ್ಮನೆ ಬೆಳಗ್ತಾನೇ ಇರ್ತಾನೆ. ಎಲ್ಲಿಗಾದರೂ ಹೋಗಲಿ, ಎಲ್ಲಿ ಕಾಣುತ್ತೋ ಏನೇನು ಕಾಣುತ್ತೋ ಎಲ್ಲದಕ್ಕೂ ಪೂಜೆ ಮಾಡ್ತಾ ಇರ್ತಾನೆ. ಪೂಜೆ ಆದಮೇಲೆ ಶ್ರೀರಾಮನ ಕಾಸ್ಟ್ಯೂಮ್ ಹಾಕಬೇಕು ಅಂತೇಳಿ ರೆಡಿ ಮಾಡ್ಕೊಂಡಿದ್ದೀನಿ, ಹಾಕಬೇಕು.
ಸೂರ್ಯಗೆ ಪೂಜೆ ಮಾಡ್ತಿದ್ಯನವ? ಹಾಂ,
ನಾನು ಎಷ್ಟು ಮನೆ ಕ್ಲೀನ್ ಮಾಡಿದ್ರು ಇವನು ಒಂದಲ್ಲ ಒಂದು ವಸ್ತುವಿಂದ ಹರಡ್ತಾನೆ ಇರ್ತಾನೆ. ನನಗಂತೂ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಸಾಕಾಗೋಗುತ್ತೆ. ನಮ್ಮ ಪಾಪುಗೆ ಶ್ರೀರಾಮಂದು ಡ್ರೆಸ್ ಹಾಕಿದ್ದೀನಿ. ಸೇಮ್ ಡಿಟ್ಟೋ ಬಾಲಶ್ರೀರಾಮ ಹೇಗೆ ಕಾಣಿಸ್ತಿದ್ದಾನೆ, ನಮ್ಮ ಮಗುನೂ ಸಹ ಅದೇ ಥರ ಕಾಣಿಸ್ತಾ ಇದ್ದಾನೆ. ಮಲ್ಕೊಂಡ್ಬಿಟ್ಟಿದ್ದಾನೆ.
ಅಲ್ಲಿ ಚಾಮಿಗೆ ಹೋಗು, ಚಾಮಿಗೆ.
ನಮ್ಮನೆ ಪುಟ್ಟ ಬಾಲಶ್ರೀರಾಮ ನಿಮಗೂ ಇಷ್ಟ ಆಗಿದ್ದಾನೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಆಮೇಲೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ ಮರಿಬೇಡಿ.
ಹಾಗೂ ಆಚೆ ಈಚೆ ಅಡ್ಡಾಡೋದಕ್ಕೆ ಮನೆ ಒಳಗೆಲ್ಲ ನಮಗೆ ಶ್ರೀರಾಮನೇ ಮನೆ ತುಂಬ ಅಡ್ಡಾಡ್ತಿದ್ದಾನೇನೋ ಅನ್ನೋ ಫೀಲ್ ಆಗ್ತಾಯಿತ್ತು. ಅಜ್ಜಿ ಜೊತೆ ಕೂತ್ಕೊಂಡು TV ನೋಡ್ತಾ ಇದ್ದಾನೆ.
ಜೈ ಶ್ರೀರಾಮ್ ಹೇಳಪ್ಪ ಅಗು, ಜೈ ಶ್ರೀರಾಮ್.
ಪಕ್ಕದ ಮನೆ ಅಣ್ಣನ ಕಾರಲ್ಲಿ ಕೂತ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಸೈಕಲಲ್ಲಿ ಆಟ ಆಡ್ತಾ ಇದ್ದಾನೆ ಸ್ವಲ್ಪ ಹೊತ್ತು. ಆಮೇಲೆ ಇಲ್ಲಿ ಪಕ್ಕದಲ್ಲಿ ಒಂದು ತುಳಸಿ ಗಿಡ ಇದೆ. ಯಾವಾಗಲೂ ತುಳಸಿ ಗಿಡಕ್ಕೆ ಚಾಮಿ ಚಾಮಿ ಅಂತ ಹೋಗಿ ಕೈ ಮುಗಿತಾ ಇರ್ತಾನೆ.
ಶ್ರೀರಾಮ್.
ಸಂಜೆ ಬಾಗ್ಲಲ್ಲಿ ದೀಪ ಹಚ್ಚಿ ದೇವ್ರಿಗೆ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಮ್ಮಗೆ ವೆಯ್ಟ್ ಮಾಡ್ತಾ ಇದ್ವಿ. ಇನ್ನೂ ಅಮ್ಮು ಬಂದಿಲ್ಲ, ಅಷ್ಟರೊಳಗೆ ಸಾಂಬಾರು ಮಾಡೋಣ ಅಂತ ಹೇಳಿ ರೆಡಿ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಬಟ್ ಅಗು ಮಲ್ಕೊಂಡಿದ್ದಾನೆ, ಅವ್ನು ಎದ್ದೇಳೋದ್ರೊಳಗೆ ಸಾಂಬಾರು ಮಾಡಬೇಕು. ಇದು ಈಸಿ ಸಾಂಬಾರು, ಒಂದು 15 ನಿಮಿಷದಲ್ಲಿ ಆಗೋಗುತ್ತೆ ಬೇಳೆ ಸಾಂಬಾರು. ಬಟ್ ಈ ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಅಷ್ಟರೊಳಗೆ ಅಮ್ಮು ಬಂತು, ದೇವಸ್ಥಾನಕ್ಕೆ ಲೇಟ್ ಆಗುತ್ತೆ ಅಂತ ಹೇಳ್ತು. ಹಂಗಾಗಿ ಬೇಗ ಬೇಗ ಸಾಂಬಾರು ಮಾಡಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಿ. ಅಲ್ಲೋಗಿ ಪೂಜೆ ಮಾಡಿಸ್ಕೊಂಡು ಪ್ರದಕ್ಷಿಣೆ ಹಾಕಿ ಸ್ವಲ್ಪ ಹೊತ್ತು ಕುತ್ಕೊಂಡು ಬಂದ್ವಿ.
ಅಲ್ಲಿ ಕೈ ಮುಕ್ಕ ಪಾಪ.
ಅಗ್ಗು ದೇವ್ರ ಪೂಜೆ ಎಲ್ಲ ಆದಮೇಲೆ ದೇವ್ರುಂಡಿ ಕಾಸು ಹಾಕ್ತೀನಿ ಅಂತ ಹೇಳ್ಬಿಟ್ಟು ಅವ್ರ ಅಪ್ಪನ ಹತ್ರ ದುಡ್ಡು ಇಸ್ಕೊಂಡು ದೇವ್ರುಂಡಿ ಕಾಸು ಹಾಕಕ್ಕೆ ಹೋಗ್ತಿದ್ದಾನೆ. ಬಟ್ ನಾನು ಯಾಕೆ ಹೋಗ್ತಿದ್ದಾನೆ ಅಂತ ಗೊತ್ತಾಗಲಿಲ್ಲ ಫಸ್ಟು. ಆಮೇಲೆ ಕಾಸು ಇಸ್ಕೊಂಡು ಹೋದಾಗಲೇ ಗೊತ್ತಾಗಿದ್ದು ಅವನು ಉಂಡಿ ಕಾಸು ಹಾಕ್ತಿದ್ದಾನೆ ಅಂತ. ಬಟ್ ಖುಷಿ ಆಯಿತು ನೋಡಿದ್ರೆ. ಇದು ಇವತ್ತಿನ ವಿಡಿಯೋ ಇದೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.